ಬಂದೀನಿ ಅಂತಂದ್ರ, ಇಲೆಕ್ಷನ್ ಒಳಗ ಆರಿಸಿ ಬಂದೀನಿ ಅಂತಂದ್ರ ಅದಕ್ಕೆ ಕಾರಣ ನೀವಲ್ಲ, ನಾನೇ. ನಾನೇ ನಿಲ್ಲಿಲ್ಲ ಅಂದ್ರ ನೀವ್ಯಾಕೆ ಆರಿಸ್ತಿರ್ತಿದ್ರಿ ನನಗ? ಮುಖ ನೋಡ್ರಿ, ಮುಖ ನಿಮ್ಮದು ಹಂಡ್ಯಾದಂತ ಮುಖ ತಗೊಂಡ್ ಬಂದ್ ಕುಂತೀರಿ ಇಲ್ಲಿ. ನೀವು ಆರಿಸ್ತಿರ್ತೀರ ನನಗ? ನಾ ಆರಿಸಿ ಬಂದೀನಿ ಅಂತೇಳಿ ನಿಮ್ಗೆ ಯಾವುದು ಧನ್ಯವಾದ ಹೇಳಂಗಿಲ್ಲ, thanks ಹೇಳಂಗಿಲ್ಲ. ಏನ್ ಮಾಡ್ತೀರಿ ಮಾಡ್ಕೋರಿ, ಹಾಳಾಗ್ ಹೋಗ್ರಿ.
ಏ ನಾ ತಂಬಾಕ್ ತಿಕ್ಕಾಕತ್ತೀನ್ರಿ ಮಳ್ಳ ಮಕ್ಳೇ, ಅದಕ್ಕೆ ಆರಿಸಿ ಬಂದ ನಾವು.
Wow, nice looking man. ದೋಸ್ತ, ಅವ ಇಂಗ್ಲೀಷ್ನಾಗ ಏನಂದ?
ಯಪ್ಪ ಬೇಡಪ್ಪ ಅಣ್ಣ, ನಾ ಹೇಳಿದ್ರೆ ಜಗಳ ಆಗ್ತದ, ಬೇಡ.
ಹೇಳು ಹೇಳು ಅಣ್ಣ, ಪ್ಲೀಸು, ಜಗಳ ಆದ್ರಾಗ್ಲಿ ಹೇಳು. ಅವ ಬೈದಾನ ಅನಸ್ತೈತಿ.
ನೈಸ್ ಅಂದ್ರ ನಿಮ್ಮ ಮನೆಯನವರು, ಲುಕಿಂಗ್ ಅಂದ್ರ ನಾಯಿ ಹಂದಿ ಇದ್ದಂಗ ಅದಾರಂತ. ನಿಮ್ಮ ಮನೆಯನವರು ನಾಯಿ ಹಂದಿ ಇದ್ದಂಗ ಅದಾರಂತ ಅಂದ.
ಹೌದಾ? ಆ ಮಗನಿಗೆ ನೋಡು, ಬಿಡುದಿಲ್ಲ ನಾ ಇವತ್ತು ಅವನಿಗೆ.
ಅವನಿಗೆ ಏನ್ ಮಾಡ್ತಿ ಮಾಡು, ಆದ್ರ ನನ್ನ ಹೆಸರು ಹೇಳಕ್ ಹೋಗ್ಬೇಡ.
ಆಯ್ತಾಯ್ತಣ್ಣ.
ನನ್ನ ಹೆಸರು ಯಾವ ಕಾರಣಕ್ಕೂ ಹೇಳ್ಬಾರ್ದು ನೋಡು.
ಏ ತಿನ್ನು, ಜಾಮೂನ್ ಐತಿ, ತಿನ್ನು.
ನಾವಲ್ಲ, ನನಗ್ ಬೇಡ. ಆಹಾ ಆಹಾ.
ಇಲ್ಲಿ ನೋಡು, ಅಂಕಲ್ ಬಂದ್ರು ನೋಡು, ಅವ್ರಿಗೆ ಕೊಡ್ತೀನಿ ನೋಡ. ತಿಂತೀಯೋ ಅವ್ರಿಗೆ ಕೊಡ್ಲು? ಕೊಡ್ತೀನಿ ನೋಡು ಅಂಕಲ್ಗ, ತಿನ್ನು.
ಆಹಾ, ವಲ್ಲ, ನಾವಲ್ಲ.
ತಿಂತೀಯೋ ಅಂಕಲ್ ಕೊಡ್ಲು? ಕೊಡ್ತೀನಿ ನೋಡು, ಕೊಡ್ತೀನಿ ನೋಡು. ತಿಂತೀಯೋ ಕೊಡ್ಲು?
ಅಕ್ಕಾರ, ನನ್ನ ಹೆಂಡತಿ ಹಾಸ್ಪಿಟಲ್ ಒಳಗ ಸಾವು ಬದುಕಿನ ನಡುವ ಹೋರಾಡಕತ್ತಾಳ್ರಿ. ಅರ್ಧ ತಾಸಾಯ್ತು, ನೀವು ಜಾಮೂನ್ ಕೊಡ್ತೀರಿ ಅಂತೇಳಿ ನಿಂತೀನ್ರಿ. ಅವನಿಗರ ತಿನ್ನಿಸ್ರಿ, ಇಲ್ಲ ನನಗರ ಕೊಡ್ರಿ.
ಅಣ್ಣಾರ, ಇಲ್ಲಿಗೆ ಹೊಡೆಯೋ ಔಷಧ ಕೊಡ್ರಿ.
ಮನಿಗೆ ತಗೊಂಡು ಹೋಗ್ತೀರೇನ್ರಿ ಅಣ್ಣ?
ಇಲ್ರಿ ಅಣ್ಣ, ಇಲಿಗೆ ಹಿಡ್ಕೊಂಡು ಬಂದು ಇಲ್ಲೇ ತಿನ್ಸ್ಕೊಂಡು ಒಯ್ದು ಮತ್ತೆ ವಾಪಸ್ ಅಲ್ಲೇ ಬಿಡ್ತೇನ್ರಿ. ಯಾವ ಇವೆಲ್ಲ?
ಯಾವ ಇವ ಮನಿಗೆ ಒಯ್ತಿದ್ರ ಕ್ಯಾರಿ ಬ್ಯಾಗ್ ಹಾಕಿ ಕೊಡ್ಬೇಕು ಅಂತ ನಾ ಮಾಡಕತ್ತೀನಿ.
ನಾ ಬಾ ಶಾಣೆ ಅದೇನಿ.
ಹೌದಾ? ನೀ ಭಾಷಣ ಅದಿ?
ಹ್ಞೂ, ಯಾಕೆ?
ಒಂದ್ ಶಬ್ದ ಹೇಳ್ತೀನಿ, ಅದ್ರ ಅರ್ಥ ಹೇಳು. ನೀ ಭಾಳ ಶಾಣೆನೇ ಇದ್ರ. ಏ ಕೇಳು, ನಾ ಹೇಳಿಲ್ಲ ಅಂದ್ರೆ ಕೇಳು. ಕಡ್ಚಲಂಗ್ ಬಡ್ಚಲಂಗ್ ಬುಡ್ಚಲಂಗ್. ಹೇಳು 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 ಶಾಣೆ.
ಗೊತ್ತಿಲ್ಲ.